ನೋಡಿ ಫ್ರೆಂಡ್ಸ, ಈಗ ಇವತ್ತು ಏನಪ್ಪ ಅಂದರೆ ಬಾರಿಕಾಯಿ ನೋಡಿ, ನಮ್ಮ ಹೊಲದಾಗ ಒಂದು ಗಿಡ ಇದೆ ಬ್ಯಾರಿ ಬಾರಿಕಾಯ್ದ. ನಮ್ಮ ಕುಮಾರ ನೋಡಿ ಹ್ಯಾಂಗೆ ಬಾರಿಕಾಯಿ ತಿನ್ನ, ಜವಾರಿ ಬಾರಿಕಾಯಿ ಹುಳಿ ಹುಳಿ ಹತ್ತಾವಲ್ಲ, ಭಾಳ ರುಚಿ ಹತ್ತಾವ. ಹ್ಯಾಂಗಿದೆ ಕುಮಾರ ಬಾರಿಕಾಯಿ? ಸೂಪರ್ ಇದೆ ಅನ್ನಾಕ್ತಾವ ನೋಡಿ. ಬಾರಿಕಾಯಿ ಬಾಯಾಗ ಬಂದರೆ ಭಾಳ ರುಚಿ ಹತ್ತುತ್ತೆ ಅವು. ನೋಡಿ ನಮ್ಮ ಅಂಕಿತಾನು ತೆಗಿಲಾಕತ್ತಾವ ನೋಡಿ. ಇಷ್ಟೊಂದು ಬಾರಿಕಾಯಿನ ಇವತ್ತು ಆರಿಸ್ಕೊಂಡು ಬಂದಾರ ನಮ್ಮ ಅಂಕಿತಾನು. ಮತ್ತು ಇಲ್ಲಿ ಊಟನೂ ಮಾಡ್ಯಾರ. ಮತ್ತು ಇವತ್ತು ಬುತ್ತಿ ಏನೇನು ತಂದಿನಪ್ಪ ಅಂದರೆ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಮಜ್ಜಿಗೆ ತಂದೀನಿ, ಮೊಸರು. ಇದು ಮೊಸರು ತಂದೀನಿ ಒಂದು ಡಬ್ಬಿ, ಒಂದು ಕಿಟ್ಲಿ ಮಜ್ಜಿಗೆ ತೊಗೊಂಡು ಬಂದೀನಿ. ಮತ್ತು ಇದು ಜೋಳದ ರೊಟ್ಟಿ ಒಂದು ಬುತ್ತಿ ಕಟ್ಕೊಂಡು ಬಂದೀನಿ ಜೋಳದ ರೊಟ್ಟಿದ. ಹುಡುಗರು ಇಲ್ಲೇ ತಿಂತಾವ ಕಿಶಿನ. ಮತ್ತು ಅನ್ನ ಇಲ್ಲೇ ಮಾಡ್ತೀನಿ ಆಮೇಲೆ. ಜೋಳದ ರೊಟ್ಟಿ ತೊಗೊಂಡು ಬಂದೀನಿ ಒಂದು ಬುತ್ತಿ. ಮತ್ತು ಇದು ಬ್ಯಾಳಿ ತೊಗೊಂಡು ಬಂದು ಬಂದೀನಿ, ತೆಳಗೆ ಮಾಡಿದ ಬ್ಯಾಳಿನ. ಇದು ಮುಕ್ಣಿ ಬ್ಯಾಳಿ ಇಷ್ಟೊಂದು ಮಾಡ್ಕೊಂಡು ಬಂದೀನಿ ನಾ. ಇಷ್ಟೊಂದೆಲ್ಲ ಹೊಲ್ದಾಗ ಹುಡುಗರು ತಿಂತಾವ. ನಮ್ಮ ಆರುಷ್ ನೋಡಿ ಹೆಂಗೆ ಬಾರಿಕಾಯಿ ತಿನ್ನಾಕತ್ತಾನ. ಹಾಯ್ ಮಾಡಪ್ಪಿ ಆರುಷ್, ಬಾರಿಕಾಯಿ ತಿನ್ನಾಕತ್ತಿ, ಬಾರಿಕಾಯಿ ತಿನ್ನಾಕತ್ತಿ. ಅವನಿಗೆ ಕನ್ನಡ ಮಾತು ಬರಲ್ಲ, ಅಷ್ಟೇ ಹಾಯ್ ಆತು ಅಷ್ಟೇ ಮಾಡ್ತಾನವ. ಇನ್ನು ಸಾಲಿಗೆ ಹಾಕಿಲ್ಲಲ್ಲ, ಇನ್ನು ನಮ್ಮ ಲಮಾಣಿ ಭಾಷೆನೇ ಮಾತಾಡ್ತಾನವ ಅಷ್ಟೇ, ಅದನ್ನೇ ತಿಳಿತಾವ ಅವನಿಗೆ, ಕನ್ನಡ ಭಾಷೆ ತಿಳಿಯಲ್ಲ. ಮತ್ತು ನಮ್ಮ ಅಂಕಿತಾಗ ಎಲ್ಲ ತಿಳಿತಾವ, ಆಕಿ ಸಾಲಿಗೆ ಹೋಗ್ತಾಳೆ. ಅದಕ್ಕೆ ಹಾಯ್ ಮಾಡು ಅಂಕಿತಾ, ನೋಡಿ ಸೂಪರ್ ಅನ್ನಕತ್ತಾಳ, ಹಾಯ್ ಮಾಡ್ತಾಳೆ. ಹೆಂಗಿದೆ ಬಾರಿಕಾಯಿ? ಚಲೋ ಇದೆ ನೋಡಿ. ನಾಚಿಕೆ ಮಾಡಾಕತ್ತಾರ ನಮ್ಮ ಅಂಕಿತಾ ಅವರು. ಅದಕ್ಕೆ ನಾನು ಇವತ್ತು ಹಾಲು ಇಲ್ಲೇ ಕಾಯಿಸ್ಬೇಕು ಕಿಶಿನ್ ಮಾಡಿ ಇಲ್ಲೇ ಇಟ್ಟಾಕತ್ತೀನಿ ನೋಡಿ ಹಾಲಿಂದ. ಹಲೋ ರೀ ಫ್ರೆಂಡ್ಸ, ನಾನು ಕಬ್ಬು ಕಡಿಲಾಕತ್ತೀನಿ ನೋಡಿ. ಕಬ್ಬು ತುಳಸಿ ಪೂಜೆಗೆ ಮಾರ್ಬೇಕಂತ ನಾನು ಕಬ್ಬು ಕಡಿಲಾಕತ್ತೀನಿ. ನಾನು ಹ್ಯಾಂಗೆ ಕಬ್ಬು ಕಡಿತೀನಿ ಅಂತ ನೋಡ್ತೀನಿ ನೀವು. ಈ ಥರ ನಾ ಕೊಯ್ದು ಕಿಶಿನ. ಮತ್ತು ಈ ಇದು ಅಂಗಿ ಹಾಕೊಂಡಿ ಅಂದ್ರೆ ಇವೆಲ್ಲ ಕೈಗೆ ಹತ್ತಾವ, ಕೈ ಎಲ್ಲ ಕೊಯ್ತಾವ ಕಿಶಿ ನಾನು ಅಂಗಿ ಹಾಕೊಂಡಿನಿ, ಜಾಕೆಟ್ ಹಾಕೊಂಡಿನಿ, ಕೈ ಎಲ್ಲ ಕೊಯ್ಕೊತಾವ ಕಿಶಿ. ನೋಡಿ ಕಬ್ಬು ಹ್ಯಾಂಗಿದೆ ನಮ್ಮದು. ಇಲ್ಲಿ ಇಡಾಕತ್ತೀನಿ ನೋಡಿ ಕೊಯ್ದು ಕೊಯ್ದು. ಈಗ ಎರಡು ಒಂದು ಹತ್ತುವರೆ ಹೋಯ್ತೇವೆ ನೋಡಿ ಇದು.
ನಿಮ್ಮದು ಹೊಲ ಇದ್ದಂದ್ರೆ ನನ್ನ ಹಂಗೆ ನೀವು ಕಬ್ಬು ಕಡೀರಿ, ನನ್ನ ಹಂಗೆ ಕೆಲಸ ಮಾಡಿ. ನಾನು ಪ್ರತಿದಿನ ಇದು ಹೊಲದಾಗಿಂದ ಏನು ಕೆಲಸ ಇರುತ್ತೆ ಅದು ಕೆಲಸನ ನಾನು ಮಾಡ್ತೀನಿ ಪ್ರತಿದಿನ. ಎಮ್ಗಳಿಗೆ ಮೇವು ಹಾಕೋದು ಮತ್ತು ಕಬ್ಬಿನಾಗ ನೀರು ಉಣ್ಸೋದು, ಎಲ್ಲ ಕೆಲಸ ನಾನೇ ಮಾಡ್ತೀನಿ ನೋಡಿ. ನೋಡಿ, ನಮ್ಮ ಕ ಕುಮಾರ್ ಹ್ಯಾಂಗೆ ಕಡಿತಾನೆ ಕಬ್ಬ. ಅವನಿಗೂ ಭಾಳ ಇಷ್ಟ ಕಡಿಯೋದು. ನಾನು ಒಬ್ಬಾಕಿನೇ ಕೊಯ್ಲಾಕತ್ತೀನಿ, ಕಡಿಲಾಕತ್ತೀನಿ, ಅದಕ್ಕೆ ಕಿಶಿನ ಅವನು ಕಡಿಲಾಕತ್ತಾನ ನೋಡಿ ನನ್ನ ನೋಡಿ ಕಿಶಿನ. ನಾವು ಇವು ನಾ ಹೊಲ್ದಾಗಿರಾನ ಅವರು ಹೊಲ್ದಾಗ ಬಂದು ಬಿಡ್ತಾರೆ. ನಮ್ಮ ಹುಡುಗರು ನನ್ನ ಜೋ ಜೋಡಿನೇ ಇರ್ತಾರೆ ಅವರು. ಸಾಲಿಗೆ ಹೋದಂದ್ರೆ ನಾನು ಒಬ್ಬಾಕಿನೇ ಇರ್ತೀನಿ ಹೊಲದಾಗ. ನಾನು ಪ್ರತಿದಿನ ಇದೇ ಕೆಲಸ ಮಾಡೋದು ನೋಡಿ. ಇಷ್ಟೊಂದು ಕಬ್ಬು ಕಡ್ದ ನೋಡು ಅವ್ನು ನಮ್ಮ ಕುಮಾರ್. ಇದನ್ನು ಹೋರಿ ಕಟ್ಟಿಕಿಶಿನ ನಾವು ಕಳಿಸ್ತೇವೆ ನೋಡಿ.
अबे चालू किधर छे
ನೋಡಿ ಫ್ರೆಂಡ್ಸ, ಈ ಥರ ನಾನು ಹೊರಿ ಕಟ್ಟಾಕತ್ತೀನಿ ನೋಡಿ. ಈ ಥರ ಜೋಡಸ್ ಕಿಶಿನ.
आमे।
ನೋಡಿ ಫ್ರೆಂಡ್ಸ, ಇದು ಗಾಡಿ ಮೇಲೆ ಹಾಕಾಕತ್ತೀವಿ ನೋಡಿ. ನಮ್ಮ ಯಜಮಾನ್ರು ಕಟ್ಟಾಕತ್ತಾರ ನೋಡಿ. ಈ ಗಾಡಿ ಮೇಲೆ ಎರಡು ಎರಡು ಹೊರಿ ಒಯ್ತಾರೆ ನೋಡಿ ಮಾರ್ಲಾಕ.
गाड़ी पकड़ा है।
पकड़ा है हमें।
ವಜ್ಜೆ ಅದಾವ ಕಬ್ಬು. ನಮ್ಮ ಸಣ್ಣ ಗಾಡಿ ಇದೆ. ಇದು ಗಾಡಿನೇ ನಮ್ಮ ಲಕ್ಷ್ಮಿ ಇದ್ದಂಗಿದೆ ಇದು ಗಾಡಿ. ಎಷ್ಟು ವಜ್ಜಿ ಹಾಕ್ದಂದ್ರೂ ಗಾಡಿ ಏನು ನಮ್ದು ಏನೂ ಆಗಲ್ಲ. ನೋಡಿ ಎರಡು ಕಡೆ. ನಮ್ಮ ಕುಮಾರ್ ಹಿಡ್ಕೊಂಡಾನ ನೋಡಿ ಗಾಡಿಗೆ. ನಮ್ಮ ಎರಡು ಹುಡುಗರು ಹೆಂಗೆ ನಿಂತಾರ ನೋಡಿ.
ಚಿರಿಲ ಚಿರಿಲಾರ ಚಿರಿಲಾರ.
ನೋಡಿ ಆಚೆ ಕಡೆ ಕಟ್ಟಿದ್ರು ನೋಡಿ ಈಗ. ಅಂತ ಗಾಡಿ ತಡಗಿ ಎರಡು ಕಡೆ ಎರಡು ಕಡೆ ಎರಡು ಹೊರಿ ನೋಡಿ. ಈಚೆ ಕಡೆ ಒಂದು ಹೊರಿ, ಆಚೆ ವಜ್ಜೆ ಆಗಿ ಗಾಡಿ ಬೀಳಾಕತ್ತಿದ್ ನೋಡಿ. ಭಾಳ ವಜ್ಜೆ ಇದೆಯಲ್ಲ. ನಮ್ಮ ಕುಮಾರ್ನು ಹೊಂಟ ನೋಡು. ಎರಡು ಹೊರಿ ನೋಡಿ ಹಾಕತ್ತ ನೋಡಿ, ಫರ್ ಅಂತ ಹೋದ್ರ ನೋಡಿ ಗಾಡಿ ತಗೊಂಡು. ಹಲೋ ರೀ ಫ್ರೆಂಡ್ಸ, ಇಲ್ಲಿ ನೋಡಿ ನಾನು ಕಟ್ಟಾಕತ್ತೀನಿ ಹೋರಿನ ಹಾಕಿಸಿನ. ಮೊದಲು ಕಟ್ಟೀನಿ ಅಷ್ಟೊಂದು, ಇನ್ನೂ ಒಂದು ಕಟ್ಟಾಕತ್ತೀನಿ ನೋಡಿ. ಈ ಥರಾನ ನಾವು ವಾಡಿ ತೊಗೊಂಡು ಈ ಥರಾನ ಕಟ್ತೇವೆ ನಾವು. ಇಲ್ಲಿ ನೋಡಿ, ಇದು ಎತ್ತಲ್ಲ, ಭಾಳ ವಜ್ಜೆ ಇದೆ. ಇಷ್ಟೊಂದು ಹೊರಿನ ಮಾರ್ಲಾಕ ಒಯ್ಬೇಕು ನೋಡಿ. ಹೊರಿ ಎತ್ತಲ್ಲ, ಅದಕ್ಕೆ ನಮ್ಮ ಕುಮಾರ ನಗ್ಲಾಕತ್ತಾನ. ನೋಡಿದಿರಾ ಫ್ರೆಂಡ್ಸ, ನಾನು ಇವತ್ತು ಏನೇನು ಕೆಲಸ ಮಾಡಿದೆ ಅಂತ. ಕಬ್ಬು ಕಡ್ದೀನಿ ಮತ್ತು ಹಾಲು ಕಾಯ್ಸೀನಿ ಮತ್ತು ಎಲ್ಲ ಕೆಲಸ ಮಾಡೀನಿ. ಈಗ ನಾನು ಎಲ್ಲ ಗೋಳ ಮಾಡೀನಿ ನೋಡಿ. ಇದು ವಾಡಿನ ಎಮ್ಮಿಗೆ ಹಾಕೋ ಸಲ್ಯಾಗ ಎಷ್ಟೊಂದು ಗೊಳ ಮಾಡೀನಿ, ಅಷ್ಟು ಅಲ್ಲಿ ಅಷ್ಟೊಂದು ಗೊಳ ಮಾಡೀನಿ. ಇಷ್ಟೆಲ್ಲ ನಾನು ಎಮ್ಮಿಗೆ ಹಾಕ್ಬೇಕು ನೋಡಿ. ಎಮ್ಮಿಗೆ ಹಾಕಿಸಿನ ನಾನು ಇನ್ನೂ ಭಾಳ ಕೆ ಕಸ ತೆಗಿಲಾಕ ಆಳು ಹಚ್ಚಿನೆಲ್ಲ, ಎಲ್ಲ ಹುಲ್ಲು ತೊಗೊಂಡು ಬರ್ಬೇಕು, ಇನ್ನೂ ಒಗಿಬೇಕು, ಗೊಳ ಮಾಡ್ಬೇಕು. ನೋಡಿ ಹ್ಯಾಂಗೆ ನೀರು ಮೈಯೆಲ್ಲ ಹ್ಯಾಂಗೆ ನೀರು ಬರಾಕತ್ತೈತೆ ನೋಡಿ ಮಾರಿ ಮೇಲೆ. ಬಿಸಿಲು ಭಾಳ ಇದೆ, ಈಗ ಒಂದು ಗಂಟೆ ಆಗಿದೆ ಟೈಮ. ಅದಕ್ಕೆ ಫ್ರೆಂಡ್ಸ, ನನ್ನ ವಿಡಿಯೋನ ಎಲ್ಲರೂ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹುಡುಗರು ನೋಡಿ ಹ್ಯಾಂಗೆ ನಿಂತಾರಲ್ಲಿ. ಅಂಕಿತಾ ಮತ್ತು ಆರುಷ ಬಿಸಿಲಾಗೆ ನೋಡಿ. ನಮ್ಮ ಅಂಕಿತಾ ಸಿಟ್ಟಿಗೆ ಎದ್ದಾಳ, ಅದಕ್ಕೆ ಇದು ಮಾಡಾಕತ್ತಾಳ.